ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಬಗ್ಗೆ ಲೈವ್ ಅಪ್ಡೇಟ್ ತಿಳಿಸ್ಕೊಡ್ತಿದ್ದೀನಿ. ಹಾಗೂ ಸೊ ಈ ವಾರದ ವೋಟಿಂಗ್ ರಿಸಲ್ಟ್, ಶುಕ್ರವಾರ ರಾತ್ರಿಯ ವೋಟಿಂಗ್ ರಿಸಲ್ಟ್ ಏನಾಯಿತು ಅದ್ರ ಬಗ್ಗೆ ಪೂರ್ತಿ ವಿವರ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಿದ್ದೀನಿ, ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಸೊ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K subscribers ಮಾಡೋಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಬೇಕಾಗಿರೋದು 300 ಸಬ್ಸ್ಕ್ರೈಬರ್ಸು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಈ ಥರ ರೀತಿ ಅವರು ಸಹ ಲೈವ್ ಅಪ್ಡೇಟ್ನ ತಿಳ್ಕೊಳ್ಳಿ ವೀಕ್ಷಕರೇ. ಸೊ ಮೊದಲನೇದಾಗಿ ಲೈಕ್ ಕಳಪೆ ಯಾರಿಗೆ ಸಿಕ್ಕಿದ್ರು ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಉತ್ತಮ ಯಾರಿಗೆ ಸಿಗ್ಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಕಳಪೆ ಯಾರಿಗೆ ಸಿಕ್ಕಿದೆ ಅಂದರೆ ಅದು ಮಾಡುವೋಕೆ ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ ಲೈಕ್ ಅವರು ಯಾರೋ ಟಾರ್ಗೆಟ್ ಮಾಡಿ ಮಾಡಿದ್ದಾರೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಏನಕ್ಕಂದರೆ ಲೈಕ್ ಮೂರು ಜನನೂ ಒಬ್ರಿಗೇನೆ ಒಬ್ಬ ಪರ್ಸನ್ಗೆ ಟಾರ್ಗೆಟ್ ಮಾಡಿ ಕೊಡ್ತಾ ಇದ್ದಾರೆ ಕಳಪೆನ ಅನಿಸುತ್ತೆ ವೀಕ್ಷಕರೇ. ಅದರ ನಂತರ ಲೈಕ್ ಇನ್ನು ಉತ್ತಮ ಯಾರು ಕೊಡ್ಬೋದು ನನ್ನ ಪ್ರಕಾರ ಅಂದರೆ ರಾಘವೇಂದ್ರ ಅವರು ಕೊಡ್ಬೋದು ಅಂತ ಒಂದು ಸಣ್ಣದಾದ ಅಪ್ಡೇಟ್ ಬಂದಿದೆ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ಕನ್ಫರ್ಮ್ ಆದರೆ ತಿಳಿಸ್ಕೊಡ್ತೀನಿ. ಸೊ ರಾಘವೇಂದ್ರ ಅವ್ರಿಗೆ ಉತ್ತಮ ಸಿಗ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ ವೀಕ್ಷಕರೇ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ನಂತರ ಇನ್ನೊಂದು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಅದು ಲೈಕ್ ಏನಪ್ಪ ಅಂದರೆ ಟಾಸ್ಕ್ ಬಗ್ಗೆ. ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ಅದರಲ್ಲಿ ಗಿಲ್ಲಿ ಅವರು ಒಂದು ಟೀಮಲ್ಲಿದ್ದಾರೆ, ಹಾಗೂ ರಾಘವೇಂದ್ರ ಅವರು ಒಂದು ಟೀಮಲ್ಲಿದ್ದಾರೆ. ಸೊ ಒಂದು ಟೀಮಲ್ಲಿ ಲೈಕ್ ಗಿಲ್ಲಿ, ಕಾವ್ಯ, ಧನುಷ್, ಅಭಿಷೇಕ್, ಸ್ಪಂದನ ಇವ್ರು ಇಷ್ಟು ಜನ ಇದ್ದಾರೆ. ಮತ್ತು ಇನ್ನೂ ಸ್ವಲ್ಪ ಕೆಲವು ಜನ ಇರ್ಬೋದು. ಅದರ ನಂತರ ಈ ಕಡೆ ಟೀಮಲ್ಲಿ ಕಾಕ್ರೋಚ್ ಸುಧೀರು, ಅಶ್ವಿನಿ, ರಾಘವೇಂದ್ರ ಹಾಗೂ ಧನುಷ್, ಸಾರಿ ಧನುಷ್ ಅಲ್ಲ, ಲೈಕ್ ಯಾರು ಧ್ರುವಂತ್ ಅವರು ಹಾಗೂ ಜಾನ್ವಿ, ರಾಶಿಕಾ, ರಕ್ಷಿತಾ ಅವರೆಲ್ಲ ಇದ್ದಾರೆ. ಸೊ ಈ ಟಾಸ್ಕ್ನ ಯಾರಪ್ಪ ಗೆಲ್ತಾರೆ ಅಂದರೆ ಅದು ಗಿಲ್ಲಿ ಅವರ ಟೀಮ್ ಗೆಲ್ಲುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಇದೊಂದು ಅಡ್ವರ್ಟೈಸ್ಮೆಂಟ್ ಟಾಸ್ಕ್ ಆಗಿರುತ್ತೆ. ಸೊ ಅಡ್ವರ್ಟೈಸ್ ಮಾಡೋಕ್ಕೋಸ್ಕರ ಈ ಟಾಸ್ಕ್ನ ಆಡಿಸ್ತಿದ್ದಾರೆ. ಸೊ ಬಿಗ್ ಬಾಸ್ ಅಲ್ಲ, ಬಿಗ್ ಬಾಸ್ ಅವರು ಐಡಿಯಾ ಕೊಟ್ಟಿರ್ತಾರೆ. ಲೈಕ್ ಸ್ಪಾನ್ಸರ್ ಮಾಡಿರೋದು ಅದೇ ಯಾರು ಒಂದು ಹಾಲು ಕಂಪ್ನಿ ಅದಿದೆ. ಸೊ ಅದ್ರ ಬಗ್ಗೆ ನೀವು ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು. ಸೊ ನಂತರ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಲೈಕ್ ಈ ವಾರದ ವೋಟಿಂಗ್ ರಿಸಲ್ಟ್ ಏನಾಯಿತು ಅಂತ ಕೇಳ್ಬೋದು ನೀವು. ಸೊ ನೆನ್ನೆ ನಿಮಗೆ ತಿಳಿಸ್ಕೊಟ್ಟಿಲ್ಲ ವೋಟಿಂಗ್ ರಿಸಲ್ಟ್, ಬಟ್ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಸೊ ನಾನು ಹೇಳ್ದಂಗೆ ಅವತ್ತೇ ಹೇಳ್ದಂಗೆ ಇವರ ಎಲಿಮಿನೇಷನ್ ಇರಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ವೋಟಿಂಗ್ ರಿಸಲ್ಟ್ ನೋಡ್ಕೊಬರೋಣ ಬನ್ನಿ, ನನ್ನ ಪ್ರಕಾರ ಅನಿಸುತ್ತೆ. ಸೊ ಇನ್ನು ಲೈಕ್ 8 ಜನ ನಾಮಿನೇಟ್ ಆಗಿದ್ರೆ ಅದು ನಿಮ್ಗೆ ಗೊತ್ತಿರ್ಬೋದು. ಸೊ 8 ಜನದಲ್ಲಿ ಲೈಕ್ ಯಾರೆಲ್ಲ ಟಾಪಲ್ಲಿದೆ ಬಾಟಮ್ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಲೈಕ್ ಬಾಟಮಿಂದ ಬರೋಣ. ಸೊ ಬಾಟಮಲ್ಲಿ ಯಾರಪ್ಪ ಇರೋದಂದರೆ ಅದು ರಾಶಿಕಾ ಅವರು. ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ 32,092 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು 7ನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದರೆ ಧ್ರುವಂತ್ ಅವರು. ಸೊ ಇವ್ರಿಗೆ ಎಷ್ಟು ಓಟ್ ಸಿಕ್ಕಿದೆ ಅಂದರೆ ಅದು 41,536 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು 6ನೇ ಸ್ಥಾನದಲ್ಲಿ ಯಾರಪ್ಪ ಇರೋದಂದರೆ ಅದು ನನ್ನ ಜಾನ್ವಿ ಅವರು ಇದ್ದಾರೆ. ಸೊ ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ 58,700 35 ಓಟ್ಗಳು ಸಿಕ್ಕಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು ಐದನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದರೆ ಅದು ರಾಶಿಕಾ ಅವರು. ಸೊ ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ, ಸೊ ಇವ್ರಿಗೆ ಒಳ್ಳೆ ಸಪೋರ್ಟ್ ಸಿಗ್ತದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇವ್ರಿಗೆ ಎಷ್ಟಪ್ಪ ಸಿಕ್ಕಿದೆ ಅಂದರೆ 59,502 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು ನಾಲ್ಕನೇ ಸ್ಥಾನದಲ್ಲಿ ಯಾರಪ್ಪ ಇರೋಂದರೆ, ಸೊ ನನ್ನ then cockroach Sudhir. ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ, ಸೊ ಇವ್ರಿಗೆ 66,703 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು ಟಾಪ್ 3 ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ. ಸೊ ಇನ್ನು ಮಿಕ್ಕಿದ ಜನ ಯಾರು ಅಂತ. ಸೊ ಇನ್ನು ಟಾಪ್ 1 ಬರೋಣ. ಟಾಪ್ 1 ಯಾರಪ್ಪ ಅಂದರೆ ನನ್ನ then Rakshita ಅವರು. ಸೊ ಇವ್ರಿಗೆಲ್ಲ ಯಾರು ಓಟ್ ಹಾಕಿದ್ದೀರಾ? ಸೊ ನಾನು ಸಹ ಎಲ್ಲರಿಗೂ ಓಟ್ ಹಾಕಿದ್ದೀನಿ. ಸೊ ಅದು ವೀಡಿಯೋನ ಹಾಕ್ತಿದ್ದೀನಿ, ಕ್ಲಿಪ್ನ ನೋಡ್ಬೋದು ನೀವು. ಸೊ ಅದು ನಾನು ಎಲ್ಲರಿಗೂ ಓಟ್ ಹಾಕಿದ್ದೀನಿ. ಸೊ ಎಲ್ಲರಿಗೂ ಲೈಕ್ ಸ್ವಲ್ಪ ಒಬ್ಬೊಬ್ಬರು ಜಾಸ್ತಿ ಹಾಕಿದ್ದೀನಿ ಅನ್ಕೋತೀನಿ ನನ್ನ ಪ್ರಕಾರ. ಸೊ ಲೈಕ್ ಎಲ್ಲರಿಗೂ ಓಟ್ ಹಾಕಿದ್ದೀನಿ. ಸೊ ಇನ್ನು ಮೊದಲನೇ ಸ್ಥಾನದಲ್ಲಿ ಯಾರಾದರೂ ರಕ್ಷಿತ್ ಅವರು. ಸೊ ಇವ್ರಿಗೆ ಯಾರೆಲ್ಲ ಓಟ್ ಹಾಕಿದ್ದಾರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಸೊ ಅದನಂತರ ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ 2,48,010 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನೆಕ್ಸ್ಟ್ ಯಾರಪ್ಪ ಅಂದರೆ ರಾಘವೇಂದ್ರ ಅವರು. ಸೊ ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ 1,59,934 ಓಟ್ ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇವ್ರಿಗೂ ಸಹ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಸೊ ಇವರು ಎರಡನೇ ಬಾರಿ ಕ್ಯಾಪ್ಟನ್ನು ಸಹ ಆಗಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಂಟರ್ಟೈನ್ಮೆಂಟಲ್ಲೂ ಸ್ವಲ್ಪ ಕಡಿಮೆ ಇದ್ರು ಟಾಸ್ಕಲ್ಲಿ ಮತ್ತು ವೋಟಿಂಗಲ್ಲಿ ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಮೂರನೇ ಸ್ಥಾನದಲ್ಲಿ ನನ್ನ then Ashwini ಅವರು. ಸೊ ಇವ್ರಿಗೆ ಎಷ್ಟಪ್ಪ ಓಟ್ ಸಿಕ್ಕಿದೆ ಅಂದರೆ 1,33,290 ಓಟ್ಗಳು. ಸೊ ಇವ್ರಿಗೆ ಒಳ್ಳೆ ಸಪೋರ್ಟ್ ಇದೆ ಅಂತಲೇ ಹೇಳ್ಬೋದು ಆಚೆ ಕಡೆ. ಸೊ ನೀವು ನೋಡ್ತಾ ಇರ್ಬೋದು, ಲೈಕ್ ವೋಟಿಂಗ್ ರಿಸಲ್ಟಲ್ಲೇ ಗೊತ್ತಾಗ್ಬಿಡುತ್ತೆ ಸೊ ಇವ್ರಿಗೆ ಎಷ್ಟು ಸಪೋರ್ಟ್ ಇದೆ ಅಂತ. ಸೊ ಲೈಕ್ ಇಷ್ಟು ಇದೆ. ಸೊ ಇದರಲ್ಲಿ ಬಾಟಮ್ 3 ಅಲ್ಲಿ ಯಾರಪ್ಪ ಇರೋದಂದರೆ ಜಾನ್ವಿ, ಧ್ರುವನ್ ಹಾಗೂ ರಾಶಿಕಾ ಅವರು. ಸೊ ಸಾರಿ ರಾಶಿಕಾ ಅಲ್ಲ, ರಿಷಾ ಅವರು ಇದ್ದಾರೆ. ಸೊ ಇವರಲ್ಲಿ ಯಾರು ಹೋಗ್ಬೋದು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸೊ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ತಿಳ್ಕೊಳಕ್ಕೆ ಹೋಗಲ್ಲ. ಸೊ ಅದ ನಂತರ ಇವನ್ನ ಎಂಡ್ ಮಾಡ್ತೀನಿ ವೀಕ್ಷಕರೇ. ಸೊ ಇಷ್ಟು ಕಂಡ ನೋಡಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇದೇ ರೀತಿಯಾಗಿ 1K subscribers ಮಾಡೋಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಇದೇ ರೀತಿ ಲೈವ್ ಅಪ್ಡೇಟ್ನ ನಿಮಗೆ ಪಕ್ಕಾ 100% ನ್ಯೂಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.